ಕಮಲ್ ಹಾಸನ್ ಅವರು ಮಾತಾಡಿರುವಂಥದ್ದು ತಪ್ಪು. ಕನ್ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಐತೆ, ಅದರದ್ದೇ ಆದಂಥ ಸ್ಥಾನಮಾನಗಳೈತೆ. ನಮಗೆ ಎಲ್ಲ ಥರದ್ದು ಮಾನ್ಯತೆಯನ್ನು ಕೇಂದ್ರ ಸರ್ಕಾರನೂ ಕೊಟ್ಟಿದೆ, ನಮ್ಮ ಪ್ರಾದೇಶಿಕವಾಗಿರುವಂಥ ಅಕ್ಕಪಕ್ಕದ ರಾಜ್ಯದವರನ್ನು ನಮ್ಮ ಭಾಷೆಗೆ ಕೊಟ್ಟಿರುವಂಥದ್ದನ್ನ ನಾವು ನೋಡ್ಬೋದು. ಮತ್ತು ಇತಿಹಾಸ ಇರುವಂಥ ಭಾಷೆ ನಮ್ಮದು. ಕಮಲ್ ಹಾಸನ್ ಅವ್ರು ಹೇಳ್ದಂಗೆ ತಮಿಳಿಂದ ಕನ್ ಕನ್ನಡ ಹುಟ್ಟಿರುವಂಥದ್ದು ಸುಳ್ಳು. ಕನ್ನಡದಲ್ಲಿ ಏನು ಸಾಹಿತ್ಯಗಳೈತೆ ಅದು ತಮಿಳ್ ಸಾಹಿತ್ಯಕ್ಕಿಂತ ಒಂದು ದಾರ ಮೇಲೆ ಅಂತ ಅನ್ನೋದು ನಮ್ಮ ಭಾವನೆ. ನಮ್ಮ ಭಾಷೆಯಲ್ಲಿ ಸ್ವಲ್ಪ ಪದಗಳನ್ನ ಅವ್ರು ಕಾಪಿ ಹೊಡೆದವ್ರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ತಮಿಳ್ನಾಡಿಂದ ಕನ್ನಡ ಹುಟ್ಟಿಲ್ಲ, ಕನ್ನಡದಿಂದ ಕನ್ನಡದ ಭಾಷೆಯಿಂದ ತಮಿಳ್ನಾಡು ಹುಟ್ಟೈತೆ ಅಂತ ಹೇಳಿದ್ರೆ ನಾನು ಒಪ್ಕೊತೀನಿ. ಯಾಕೆಂದರೆ ನಮ್ಮ ಭಾಷೆಯಲ್ಲಿ ನಾವು ಉಪಯೋಗಿಸುವಂಥ ಭಾಷೆ, ನಾವು ಆಡು ಭಾಷೆಗಳು ಏನು ಉಪಯೋಗಿಸ್ತೀವಿ ಅದನ್ನು ಅವರು ಬಳಸ್ಕೊಂಡವ್ರೆ.
ಜ್ಞಾನಪೀಠ ಪ್ರಶಸ್ತಿಗಳು.
ನಮ್ಮ ಭಾಷೆ ಪದಗಳನ್ನ ತಮಿಳ್ನವ್ರು ಬಳಸ್ಕೊಂಡವ್ರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕೈತೆ ನಮಗೆ. ಕ್ಷಮೆ ಕೇಳಬೇಕು ಅನ್ನೋದು ನಮ್ಮೆಲ್ಲರಿಗೂ ಆಗ್ರಹ. ಕಮಲ್ ಹಾಸನ್ ಅವರು ಉತ್ತಮವಾದಂಥ ನಟರು, ಅವರೊಬ್ಬರು ಮೇರು ನಟ, ಅದ್ರ ಬಗ್ಗೆ ನಮ್ಗೆ ಯಾವುದೇ ಥರದಂಥ ಸಂಶಯ ಇಲ್ಲ. ಕರ್ನಾಟಕದಲ್ಲೂ ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ ನಾವು, ಕನ್ನಡ ಭಾಷೆಯಲ್ಲಿ ನಟಿಸೋದಕ್ಕೂ ಅವ್ರಿಗೆ ಅವಕಾಶಗಳನ್ನ ಕೊಟ್ಟಿದ್ದೀವಿ. ಯಾರಿಗೆ? ಕಮಲ್ ಹಾಸನ್ ಅವ್ರಿಗೆ. ಅವರು ಈ ರೀತಿ ಮಾತಾಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ ನಾನು. ಅವರು ತಮಿಳ್ಗೆ ಅಂಧಾಭಿಮಾನದಿಂದ, ತಮಿಳು ಭಾಷೆಯ ಅಂಧಾಭಿಮಾನದಿಂದ ಅವರು ಆ ರೀತಿ ಮಾತಾಡಿದ್ದಾರೆ ಅಂತ ಅನ್ಕೊಂತೀನಿ.